ಬಂದ್ರೆ ಉಪಚಾರ ಮಾಡ್ತೀನಿ. ಪುಡಿ ಆಯ್ತಾ? ಹೇಗೆ ಅದೆಲ್ಲ ಮಡಚಿದ್ರೆ ಸರಿಯಾಗಿ ನಿಲ್ಬೇಕಲ್ಲ. ಅಪ್ಪ ಅಪ್ಪಯ್ಯನ ಸ್ವರ ಕೇಳ್ತದೆ, ಬಹುಶಃ ಅಪ್ಪಯ್ಯ ಬರ್ಲಿಕ್ಕೆ ಆಯ್ತು. ಆ ಮಿಡಿ ಮಾವಿನಕಾಯಿ ಉಂಟಲ್ಲ, ಅದರಲ್ಲಿ ಸ್ವಲ್ಪ ಸೊನೆ ಎಲ್ಲ ಇರ್ಬೇಕು, ಅದು ಬಹಳ ರುಚಿ ಅಂತ. ಆ ಉಪ್ಪಿನಕಾಯಿಯು ಅವಲಕ್ಕಿಯು ಗಟ್ಟಿ ಮೊಸರು ಆ ಜೇನುತುಪ್ಪ ಎಲ್ಲ ಹಾಕಿ ಉಂಟಲ್ಲ, ಒಳ್ಳೆ ಒಂದು ಪಾಕ ಮಾಡಿದ ಹಾಗಾಯ್ತು ಅಂತ. ಹೇಗೆ ರಾಣಿ ಇದನ್ನು ನೋಡ್ಬೇಕು. ಈ ಸಲ ಹೊಟ್ಟೆ ನೋವಾಗ್ಲಿಕ್ಕಿಲ್ಲ, ಗೊತ್ತಾಯ್ತಲ್ಲ? ನೋಡುವ.
ಇಲ್ಲ ಲೀಲಾ, ಎಲ್ಲಿ ಹೋಗಿದ್ದೆ? ಬಾರೆ. ನನ್ನ ಹೆಂಡತಿ ಹೌದಲ್ವ ನೀನು?
ಹೌದು
ನನ್ನ ಕಣ್ಣುಗಳನ್ನೇ ನನಗೆ ನಂಬುವುದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಲೀಲಾ, ಏನಿದು ಆಶ್ಚರ್ಯ!
ಸ್ವಾಮಿ. ಏನಾಯ್ತು ಸ್ವಾಮಿ?
ಕಾಡಿಗೆ ಹೋದವ ನಾನು, ಬೇಟೆ ಸಿಗ್ಲಿಲ್ಲ ಎಂಬುದಾಗಿ ರಾತ್ರಿ ಹೊತ್ತನ್ನು ಕಾಡಿನಲ್ಲೇ ಕಳೆದವ ನಾನು.
ಹಾ.
ಮರಳಿ ನಾನು ಬರುವಾಗ ಸ್ಥಿತಿಗತಿಯಲ್ಲಿ ಎಲ್ಲವೂ ವ್ಯತ್ಯಾಸ, ನಿನ್ನ ಉಡುಗೆ ತೊಡುಗೆಗಳಲ್ಲಿ ವ್ಯತ್ಯಾಸ.
ಹೌದು.
ಹಾ, ಅರ್ಥ ಆಯ್ತು ನನಗೆ. ಕಾಡಿಗೆ ಹೋದ ಗಂಡ ಇನ್ನೂ ಬರಲಿಲ್ಲ. ಬಹುಶಃ ಯಾವುದೋ ಕ್ರೂರ ಮೃಗಗಳ ಬಾಯಿಗೆ ಅಲ್ಲಿ ತುತ್ತಾಗಿ ಸತ್ತಿರಬೇಕು. ಆದರೂ ಬದುಕಿದ್ದಂತ ನಾನಿನ್ನು ಜೀವನ ನಡೆಸಬೇಕಲ್ಲ ಎನ್ನುವುದಕ್ಕಾಗಿ ಆಲೋಚಿಸಿ ಬದುಕುವುದಕ್ಕಾಗಿ ನೀನು ಯಾವ ದಾರಿಯನ್ನು ಕಂಡುಕೊಂಡಿದ್ದಿ ಎನ್ನುವುದು ಸತ್ಯದ ಅರಿವು ನನಗಾಯಿತು. ಆದೀತು. ಎಳೆಯ ಪ್ರಾಯದಿಂದಲೇ ನಾವು ಇಬ್ಬರು ಜೊತೆಯಾಗಿದ್ದವರು. ಅಂದಿನಿಂದ ಇಂದಿನವರೆಗೆ ನನ್ನನ್ನು ನೀನು ಇನ್ನೂ ಅರ್ಥ ಮಾಡಿಕೊಳ್ಳಿಲ್ಲ ಅಂತಾದ್ರೆ ಮತ್ತೆ ಯಾರನ್ನು ನಾನು ಏನು ಹೇಳಿ ಪ್ರಯೋಜನ ಉಂಟು? ಹಾಗೆ ಅಂತ ನೀನು ಎಸಗಿದಂಥ ಕೃತ್ಯಕ್ಕೆ ನಿನ್ನನ್ನು ಕಡಿದು ಕೊಲ್ಲುತ್ತಿದ್ದೆ. ಆದ್ರೆ ಅದನ್ನು ಮಾಡುವುದಕ್ಕೆ ನನ್ನ ಮನಸ್ಸು ಬಯಸುವುದಿಲ್ಲ. ಯಾಕೆ? ಸಣ್ಣ ಮಗು ಇರುವಾಗಿಂದಲೇ ನಾವು ಜೊತೆಯಾಗಿದ್ದವರು. ನಿನ್ನನ್ನು ಶಿಕ್ಷಿಸುವುದಕ್ಕೆ ನನಗೆ ಮನಸ್ಸಿಲ್ಲ, ನನ್ನ ಕೈ ಮೇಲೆ ಬರುವುದಕ್ಕೂ ಸಾಧ್ಯ ಇಲ್ಲ. ಆದರೆ ನಿನಗೊಂದು ಮಾತು ಹೇಳ್ತೇನೆ, ಯಾವುದೇ ಕಾರಣಕ್ಕೆ ನನ್ನ ಕಣ್ಣ ಎದುರಿನಲ್ಲಿ ನಿಲ್ಲಬೇಡ. ಎಲ್ಲಿಗಾದ್ರೂ ಹೋಗು, ಹೇಗಾದ್ರೂ ಬದುಕಿಕ ಹೋಗಲಿಲ್ಲ.
ಸ್ವಾಮಿ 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 ಸ್ವಾಮಿ.
ಪತಿದೇವಲಾಲಿಸೈ ಕದಿದಾಳದಿರು ಪೇಳ್ವೆ
ನನ್ನ ಕಣ್ಣ ಎದುರಿನಲ್ಲಿ ನಿಲ್ಲಬೇಡ, ಹೋಗಿಲ್ಲಿಂದ ಹೋಗು.
ಸ್ವಾಮಿ.